ನಾನಂತೂ ಸಿಕ್ಕಾಬಿಟ್ಟೆ ಅಂದ್ರೆ ಸಿಕ್ಕಾಬಿಟ್ಟೆ ನಂಬ್ಕೊಂಡಿದ್ದೆ, ನಮ್ಗೆ ಗಿಲ್ಲಿ ನಟ ಗೆಲ್ತಾನೆ ಅಂದ್ಬಿಟ್ಟು ನಾನು ನಂಬ್ಕೊಂಡಿದ್ದೆ. ಬಿಗ್ ಬಾಸ್ ಹಿಂಗೆ ಮಾಡ್ಬಿಟ್ರೆ ಏನು ಮಾಡಮ್ಮ? ಹಾಂ, ಮುಚ್ಕೊಂಡು ಹೋಗ್ಬಿಟ್ರೆ ಏನು ಮಾಡಮ್ಮ ನಾವು? ಬಿಗ್ ಬಾಸು ಒಂದು ನಾಲ್ಕೈದು ತಿಂಗಳು ನೋಡಬೇಕು, ಏನು ಎಂಟರ್ಟೈನ್ಮೆಂಟ್ ರೀ ನಮಗೆ? ಏನು ರೀ? ಅಯ್ಯೋ ಅಯ್ಯೋ ಅಯ್ಯೋ, ಫಸ್ಟ್ ಇಲ್ಲ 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 ಒಂದು ನನ್ನ ನಾನು ಇಲ್ಲ ನನ್ನ ನನ್ನ ವೇದನೆ ಹೇಳ್ಕೋಬೇಕು ನಾನು.
ನೀವು ಅಳ್ಬೇಡ್ರಿ ಸುಮ್ಮನೆ ಇರ್ರಿ, ಅಳ್ಬೇಡ್ರಿ ಸುಮ್ಮನೆ ಇರ್ರಿ, ಓದ್ಲಿ. ಹಾ ಹಾ
ಆ್ಯಕ್ಚುಲಿ ಮೊದಲನೇ ವಾರ ಅಬಾ ಬಾ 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 ಅಶ್ವಿನಿ ಗೌಡ ಗಿಲ್ಲಿ ಇಬ್ಬರು ಜಗಳ ಆಡ್ತಾ ಇದ್ರು. ಏನು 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 ಎಂಟರ್ಟೈನ್ಮೆಂಟ್ ರೀ, ಸಿಕ್ಕಾಬಿಟ್ಟೆ ನಕ್ಕು ನಕ್ಕು ಸಾಕಾಗ್ತಾ ಇತ್ತು. ಐದು ತಿಂಗ ಒಳ್ಳೆ ಎಂಟರ್ಟೈನ್ಮೆಂಟ್ ಅಂತ ಅನ್ಕೊಂಡಿದ್ವಿ, ಆ್ಯಕ್ಚುಲಿ ಅಡಿಕ್ಟ್ ಆಗ್ಬಿಟ್ಟಿದ್ವಿ. ಇವತ್ತು ಬಿಗ್ ಬಾಸ್ ಮನೆನ ಕ್ಲೋಸ್ ಮಾಡಿಬಿಟ್ರೆ
ಅಳ್ಬೇಡಿ ಬಿಡ್ರಿ,
ನೀವು ಸುಮ್ಮನೆ ನೀವು ನೀವು ನನಗೆ ಬಿಗ್ ಬಾಸ್ ಇಲ್ಲದೆ ಇರೋಕ್ಕಾಗೋದಿಲ್ಲ.
ಅಳ್ಬೇಡಿ ಬಿಡ್ರಿ, ಬಿಡಿ, ಹೋಗ್ಲಿ, ಅಳ್ಬೇಡಿ, ಅಳ್ಬೇಡಿ ಬಿಡಿ, ಹೋಗ್ಲಿ, ನಂದು ತಪ್ಪಾಯ್ತಪ್ಪ, ಓಕೆ ಬಿಡಿ ಬಿಡಿ,
ನೀವು ಸುಮ್ಮನೆ ನೀವು ಬಿಗ್ ಇಲ್ಲ, ಬಿಗ್ ಬಾಸ್ ಮನೆ ಕ್ಲೋಸ್ ಮಾಡಿದ್ರೆ ನಿಜವಾಗ್ಲೂ ಇಲ್ಲ ನಾವು ಬಿಗ್ ಬಾಸ್ ಮನೆ ಕ್ಲೋಸ್ ಮಾಡಿದ್ರೆ ನಿಜವಾಗ್ಲೂ ನಾವು ದೊಡ್ಡದಾಗಿ ನಾವು ಸ್ಟ್ರೈಕ್ ಮಾಡ್ತೀವಿ.
ಅಳ್ಬೇಡಿ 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 ಬಿಡಿ ಬಿಡಿ
ಇಲ್ಲ ಇಲ್ಲ ಇಲ್ಲ, ನಮ್ಗೆ ಆಗೋದಿಲ್ಲ. ನಾವು ನಮ್ಗೆ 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 ನಮಗೆ ಬಿಗ್ ಬಾಸ್ ಅಂದ್ರೆ ಅಡಿಕ್ಟ್ ಆಗ್ಬಿಟ್ಟಿದ್ದೀವಿ. ದಯವಿಟ್ಟು ಬಿಗ್ ಬಾಸ್ ಅನ್ನು ಯಾರೂ ಕ್ಲೋಸ್ ಮಾಡಬೇಡಿ. ನಮಗೆ ನಮ್ಗೆ ಹೆಂಗೆ ಅಂದರೆ ಅದೇ ಸರ್ವಸ್ವ ನಮಗೆ ಬಿಗ್ ಬಾಸ್. ದಯವಿಟ್ಟು ಯಾರೂ ಕ್ಲೋಸ್ ಮಾಡಬೇಡಿ. ನಾವು ಕಣ್ ತುಂಬ ನೋಡಿದ್ರೆ ನಮ್ಗೆ ಸಮಾಧಾನ, ನೆಮ್ಮದಿ. ದಯವಿಟ್ಟು ನಮ್ಗೆ ಗಿಲ್ಲಿ ನಟ ಗೆಲ್ಬೇಕು ಈ ಸಾರಿ.
ಬಿಡಿ, ಅಳ್ಬೇಡಿ ಬಿಡಿ
ಇಲ್ಲ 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 ಇಲ್ಲ, ನೀವು ಸುಮ್ಮನೆ ಇರಿ. ನೀವು ಈ ಸತಿ ಗಿಲ್ಲಿ ನಟ ಗೆಲ್ಬೇಕು ನಮಗೆ, ಇಲ್ಲಾಂದ್ರೆ ನಮಗೆ ಮಲ್ಲಮ್ಮ ಆದ್ರೂ ಗೆಲ್ಬೇಕು ಆಯ್ತಾ? ಇವ್ರು ಗೆದ್ದು ಮನೆಗೆ ಕಪ್ ತಗೊಂಡು ಹೋದ್ರೆ ನಮಗೆ ಸಮಾಧಾನ. ದಯವಿಟ್ಟು ಯಾರು ಬಿಗ್ ಬಾಸ್ ಅನ್ನ ಕ್ಲೋಸ್ ಮಾಡಬೇಡಿ. ನಾವು ನಾವು ತುಂಬ ನಂಬ್ಕೊಂಡ್ಬಿಟ್ಟಿದ್ವಿ. ಇಲ್ಲ ಇಲ್ಲ, ನೀವು ಸಮಾಧಾನ ಮಾಡಬೇಡಿ. ಇಲ್ಲ ಇಲ್ಲ ಇಲ್ಲ, ಹಂಗಾಗಲ್ಲ ಈ ಸರ್. ನನಗೆ ನಾನು ಯಾವುದೇ ಕಾರಣಕ್ಕೂ ಒಪ್ಕೋದಿಲ್ಲ ಇದು ಆಯ್ತಾ? ದಯವಿಟ್ಟು ಸರ್ಕಾರ ಇದ್ರ ಮೇಲೆ ಗಮನ ಹರಿಸಿ. ನಾವು ಬಿಗ್ ಬಾಸ್ ಅಡಿಕ್ಟ್ ಆಗ್ಬಿಟ್ಟಿದ್ದೀವಿ. ದಯವಿಟ್ಟು ಬಿಗ್ ಬಾಸ್ ಅನ್ನ ಕ್ಲೋಸ್ ಮಾಡಬೇಡಿ, ಕ್ಲೋಸ್ ಮಾಡಬೇಡಿ. ಅಯ್ಯೋ,
ಬಿಡ್ರಿ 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 ಬಿಡ್ರಿ, ಹೋಗ್ಲಿ ಬಿಡ್ರಿ ಬಿಡ್ರಿ,
ಕ್ಲೋಸ್ ಮಾಡಬಾರ್ದು ಬಿಗ್ ಬಾಸ್ನ.
ಹೋಗಲ್ಲ. ಓಕೆ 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 ಓಕೆ, ಬಿಡಿ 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 ಬಿಡಿ, ಸಮಾಧಾನ ಆಗಿ ಸಮಾಧಾನ ಆಗಿ ಸಮಾಧಾನ ಆಗಿ ಸಮಾಧಾನ ಸಮಾಧಾನ ಇರಲಿ, ಕೊಡಿ ಮೈಕ್ ಕೊಡಿ. ಅಯ್ಯೋ ದೇವ್ರೇ, ಏ ನೋಡ್ರಪ್ಪ, ದಯವಿಟ್ಟು ಇದು ಏನು ಈಗ ತಗೊಂಡಿದ್ದೀರಾ ಇದ್ರದ್ದು ಆದಷ್ಟು ಬೇಗ ಕ್ಲಿಯರ್ ಆಗಲಿ ಬಿಡಿ, ಸಮಾಧಾನ ಆಗಲಿ ಸಮಾಧಾನ ಆಗಿ ಸಮಾಧಾನ ಆಗಲಿ, ಇದನ್ನು ಆದಷ್ಟು ಬೇಗ ಕ್ಲಿಯರ್ ಆಗಲಿ ಅನ್ನೋದು ನಮ್ಮ ಒಂದು ಆಶಯ. ಬೇಗ ಕ್ಲಿಯರ್ ಆಗುತ್ತೆ, ನೀವೇನು ಟೆನ್ಷನ್ಸ್ ತಗೋಬೇಡಿ. ನೀವು ಹೇಳ್ದಂಗೆ ಮಲ್ಲಮ್ಮನು ಸಖತ್ತಾಗಿ ಆಡ್ತಾ ಇದ್ದಾರೆ, ಗಿಲ್ಲಿ ನಟ, ಅಶ್ವಿನಿ ಎಲ್ಲರೂ ಸೂಪರಾಗಿ ಆಡ್ತಾ ಇದ್ದಾರೆ, ಯಾರೊಬ್ರು ಗೆಲ್ತಾರೆ ಬಿಡಿ. ನೀವು ಹೊತ್ತು ಅಯ್ಯೋ ದೇವ್ರೇ, ನನಗೊಂಥರ ಪುಕ ಪುಕ ಅಂದಂಗೆ ಆಯ್ತು ರೀ, ಇಲ್ಲೇನೋ ಮಾತಾಡೋದಕ್ಕೆ ಬಂದು ನಾನೇನಾದ್ರು ತಪ್ಪಾಗಿ ಮಾತಾಡ್ಬಿಟ್ನೇನೋ ಅಂತ ಯಾರು ಬೇಜಾರಾಗಬೇಡಿ, ಅಳಬೇಡಿ, ನೀವು ಸಮಾಧಾನವಾಗಿರಿ. ಬಿಗ್ ಬಾಸು ಖಂಡಿತವಾಗಿ ನಡೀತದೆ. ಇವತ್ತು ಒಂಬತ್ತುವರೆಗೆ ಹೋಗಿ ಕೂತ್ಕೊಂಡು ಅಚ್ಚುಕಟ್ಟಾಗಿ ನೋಡಿ.
ಈಗ ನೋಡಿ, ನನಗೆ ಒಂದೇ ಒಂದು ಫೀಲ್ ಆಗ್ತಾ ಇರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ಇವತ್ತು ರಾತ್ರಿ ಒಂಬತ್ತುವರೆಗೆ ನಾನು ಬಿಗ್ ಬಾಸ್ ನೋಡಕ್ ಆಯ್ತದ ಮನೇಲಿ?
ಹಾಂ ಹಾಂ
ಅದು ನನ್ನ ಕ್ವಶನ್.
ಖಂಡಿತವಾಗಿ ನೋಡ್ತೀರಾ. ಇದೆಲ್ಲ ಪುಟ್ಗೋಸಿ ರಾಜಕೀಯ ಅಂತಾರೆ ಗೊತ್ತಾ, ಇದೆಲ್ಲನಾ ಈ ಪುಟ್ಗೋಸಿ ರಾಜಕೀಯ ಇದೆಲ್ಲನಾ. ಇದು ಏನಾಗುತ್ತೆ ಈಗ ಎಲ್ಲೋ ಒಂದ್ ಕಡೆಗೆ ಕೆಲವು ವರ್ಗಗಳು ಮಾತಾಡ್ತಾ ಇರುವಂಥದ್ದು ಬಿಗ್ ಬಾಸು ಡೌನ್ ಆಗಿದೆ, ಈ ಬಾರಿಯ ಬಿಗ್ ಬಾಸು ಐಪ್ ಇಲ್ಲ, ಈ ಐಪ್ ಕ್ರಿಯೇಟ್ ಮಾಡ್ಕೊಳ್ಳೋದಕ್ಕೋಸ್ಕರನ ಇವೆಲ್ಲ ಸನ್ನಿವೇಶ ಅಲ್ರಿ. ಅಲ್ಲಿ ಯಾವ್ದದು ಇನ್ನೊಂದು ಕಡೆಗೆ ಮಾತಾಡ್ತಾ ಇದ್ರಲ್ಲ, ಅಥವಾ ಇದು ಹೋದ್ ಸರಿ ಸೀಸನ್ ಅಲ್ಲೆಲ್ಲ ನಡೀತಲ್ಲ ಬಿಗ್ ಬಾಸು, ಅಲ್ಲಿ ಗ್ರಾಮ ಪಂಚಾಯತಿಯಿಂದ ಪರ್ಮಿಷನ್ನೇ ತಗೊಂಡಿರ್ಲಿಲ್ಲ, ಅಲ್ಲೇ ಬಿಡ್ಲಿಲ್ಲ ಬಿಗ್ ಬಾಸ್ನವ್ರು, ಅಲ್ಲೇ ಬಿಡ್ಲಿಲ್ಲ. ಅದು ಯಾರ್ಯಾರೋ ದೊಡ್ಡ ದೊಡ್ಡ ಲಾಯರ್ಗಳು ಅವರು ಇವರು ಎಲ್ಲಾರು ಇದನ್ನ ಮಾಡಿದ್ರು ಮುಚ್ಚಬೇಕು ಅಂತ ನೋಡಿದ್ರು ಮುಚ್ಚಕ್ಕಾಗ್ಲಿಲ್ಲ.
ಅಲ್ಲ ಅಲ್ಲ ಇವಾಗ ಈಗ ಅಲ್ಲಿ ಅಲ್ಲಿದ್ದಂತ ಅಲ್ಲ ಅಲ್ಲಿ ಹೌದೌದು, ಅಲ್ಲಿ ಅಲ್ಲಿದ್ದಂತ ಸಿಚುವೇಶನ್ ಬೇರೆ, ಇಲ್ಲಿ ಇವಾಗ ಬೀಗನೇ ಹಾಕ್ಬಿಟ್ಟಿದ್ದಾರೆ.
ಇನ್ನು ಇಲ್ಲಿ ಸೀಲ್ ಒತ್ತವ್ರೆ ಅಂತ ಹೇಳ್ತಾ ಇದ್ರ ನೀವು. ಹಾ ಹಾ
ಬೀಗ ಬೀಗ ಹಾಕ್ಬಿಟ್ಮೇಲೆ ಅಲ್ಲ, ಬೀಗ ಹಾಕಂದ್ರೆ ಮುಗ್ದಂಗೆ ಅಲ್ವಾ?
ಹ್ಞೂ ಸ್ವಾಮಿ, ಬೀಗ ಹಾಕಿದ್ರೆ ಏನ್ ಸಮಸ್ಯೆ ಏನು? ಈಗ ಲಾಕ್ ಡೌನ್ ಅಲ್ಲಿ ಬೀಗ ಹಾಕಿತ್ತು, ಸಮಸ್ಯೆ ಏನಾದ್ರು ಆಯ್ತಾ ನಿಮ್ಗೆ?
ಆರ್ಥಿಕವಾಗಿ ಏನಾದರೂ ಮಾಮೂಲಿ ಸಮಸ್ಯೆ ಆಗಿರ್ಬೋದು ವಿನಃ ಮನೇಲಿ ಊಟ ತಿಂಡಿ ತಿನ್ಲಿಲ್ವಾ ನೀವು? ಬಿಗ್ ಬಾಸ್ ಮನೇಲಿ ಮಾಡ್ಕೊಂಡು ಕೊಡ್ತಾರ್ರಿ, ಮಾಡ್ಕೊಂಡು ಕೊಡೋರು ಇಲ್ವೇನ್ರಿ? ವಾರಕ್ಕೊಂದಿನ ಏನೋ ಸ್ಪೆಷಲ್ ಆಗಿ ಮಟನ್ ಚಿಕನ್ ಏನೋ ತಗೊಂಡು ಹೋಗಕ್ಕೆ ಹೊರಗಡೆಯಿಂದ ತಗೊಂಡು ಹೋಗ್ಬೋದು. ಅದನ್ನ ಬಿಟ್ಟರೆ ಬಿಗ್ ಬಾಸ್ನ ಯಾಕೆ? ಬಿಗ್ ಬಾಸ್ ಮುಚ್ಚು ಮುಚ್ಕೊಳ್ಳಯ್ಯ ಅಂತಾರೆ. ಜಾಲಿವುಡ್ ಒಳಗಡೆ ಏನೇನು ಬೇಕೋ ಅದೆಲ್ಲ ಇದೆ ಸ್ವಾಮಿ. ಈಗ ಇಲ್ಲಿ ಕ್ಲೋಸ್ ಆಗಿರೋದು ಜಾಲಿವುಡ್ ಗೇಟ್ ಅಷ್ಟೇ, ಬಿಗ್ ಬಾಸ್ ಗೇಟ್ ಅಲ್ಲ. ಬಿಗ್ ಬಾಸ್ಗೆ ತೊಗೊಂಡಿರತಕ್ಕಂಥ ಜಾಗ ಅದೇನು ಒಂದು ಎಕರೆ ತೊಗೊಂಡಿದಾರಲ್ಲ, ಆ ಜಾಗ ಎಲ್ಲೂ ಕ್ಲೋಸ್ ಆಗಿಲ್ಲ. ಇದನ್ನು ಎಲ್ಲರೂ ಅರ್ಥ ಮಾಡ್ಕೋಬೇಕಾಗಿರೋಂಥದ್ದು. ಇದನ್ನ ಈಗ ಏನಪ್ಪ ಅಂತಂದ್ರೆ ಕೆಲವು ವರ್ಗ, ನಾನು ಆಗಲೇ ಹೇಳಿದ್ನಲ್ಲ, ಈ ಕೆಲವು ವರ್ಗಗಳು ಇಲ್ಲ ಬಿಗ್ ಬಾಸು ಈ ಸರಿ ಐಪು ಡೌನ್ ಆಗಿದೆ, ಹೋದ್ ಸರಿ ಇದ್ದಷ್ಟು ಕ್ರೇಜ್ ಇಲ್ಲ ಬಿಗ್ ಬಾಸಿಂದು, ಸೋಷಿಯಲ್ ಮೀಡಿಯಾದಲ್ಲಿ ಜಾಸ್ತಿ ಹರಿದಾಡ್ತಾ ಇಲ್ಲ ಬಿಗ್ ಬಾಸು ಅಂತಕ್ಕಂಥ ಕೆಲವು ಹೇಳಿಕೆಗಳನ್ನ ಅಲ್ಲಿ ಇಲ್ಲಿ ಹರಿದಾಡ್ತಾ ಇದೆ. ಸೊ ಆ ಹರಿದಾಡ್ತಾ ಇರೋದ್ರಿಂದನ ಬಿಗ್ ಬಾಸ್ ಟೀಮೇನೆ ಈ ಥರ ಮಾಡಿಸಿದೆ ಅನ್ನೋದು ಇನ್ನೊಂದು ವರ್ಗ ಮಾತಾಡ್ಕೊತಾ ಇರೋವಂಥದ್ದು. ಇಲ್ಲಿ ಬಿಗ್ ಬಾಸ್ ಟೀಮೇನೆ ಮಾಡಿಸಿದೆ ಇದನ್ನ, ಏನ ಈ ಹೈಪ್ ಮಾಡಿಸಿರೋದೇ ಬಿಗ್ ಬಾಸ್ ಟೀಮು. ಈ ಲೆವೆಲಿಗೆ ಇದ್ದಕ್ಕಿದ್ದಂಗೆ ಒಂದೇ ದಿನಕ್ಕೆ ಹೋಗಿ ಸೀಲ್ ಹೊಡಿತಾ ಇದ್ದಾರೆ ಅಂದರೆ ಇದು ಕಾರಣ ಅವರೇನೆ ಅಂತ ಅಂದ್ಬಿಟ್ಟು ಒಂದು ವರ್ಗ ಹೇಳ್ತಾ ಇದೆ. ಇದೆಲ್ಲ ಯಾವ ನೂರು ವರ್ಗಗಳು ಹೇಳ್ಕೊಂಡ್ರು ಸ್ವಾಮಿ ನೋಡಿ, ನಾನು ಹೇಳೋದು ಇಷ್ಟೇ, ಬಿಗ್ ಬಾಸ್ ಅನ್ನೋದು ಈ ಸರಿ ಐದು ತಿಂಗಳು ಬೇರೆ ಮಾಡಿದ್ದಾರೆ, ಅರ್ಥ ಆಯ್ತಾ? ಈ ಐದು ತಿಂಗಳು ಮಾಡಿರೋದು ಏನಿದೆಯಲ್ಲ, ಐದು ತಿಂಗಳು ಯಾರೂ ನಿಲ್ಸೋಕ್ಕಾಗಲ್ಲ. ಈಗೇನು ಹೌದು ಸ್ವಾಮಿ, ನಮ್ಮ ಕಡೆಯಿಂದ ತಪ್ಪಾಗಿದೆ, ಬಿಗ್ ಬಾಸ್ ಟೀಮ್ನವ್ನು ಹೇಳ್ತಾನೆ ಆಯ್ತಾ, ಸುದೀಪ್ ಅಣ್ಣಗೂ ಇದಕ್ಕೂ ಸಂಬಂಧನೇ ಇರಲ್ಲ. ಬಿಗ್ ಬಾಸ್ ಟೀಮ್ನವ್ನು ಅವ್ನು ಯಾರು ನಡೆಸ್ತಾ ಇರ್ತಾನಲ್ಲ ಅವ್ನು ಬಂದು ಹೇಳ್ತಾನೆ, ಇಲ್ಲ ಸ್ವಾಮಿ ಆಯಿತು, ಇನ್ನು ನೆಕ್ಸ್ಟ್ ಏನೇನು ಮಾಡಬೇಕು ಅದನ್ನೆಲ್ಲ ನಾವು ಪ್ರೊಸೆಸಿಂಗ್ ಮಾಡ್ತೀವಿ, ಈಗಾಗಿರೋದು ತಪ್ಪಾಗಿದೆ, ದಯವಿಟ್ಟು ಕ್ಷಮೆ ಇರಲಿ, ದಯವಿಟ್ಟು ಬೀಗವನ್ನು ಓಪನ್ ಮಾಡಿ ಅಂತಂದು ಹೇಳಿದ ತಕ್ಷಣನೇ ಮಾಮೂಲಿ ಗೋ ಬಿ ಬಿ ಎಂ ಪಿ ಏನಿರುತ್ತೆ ಅಥವಾ ಆ ಒಂದು ಅಥಾರಿಟೀಸ್ ಆ ಒಂದು ಬಿಗ್ ಬಾಸ್ ಹೌಸ್ನ ಸಾರಿ ಜಾಲಿವುಡ್ ಹೌಸ್ನ ಏನು ಸೀಲ್ ಮಾಡಿದಾರಲ್ಲ, ಆಮೇಲೆ ಅವರೇ ರಿಮೂವ್ ಮಾಡ್ತಾರೆ. ಆ ಅಧಿಕಾರಿಗಳು, ಸಂಬಂಧಪಟ್ಟಂಥ ಅಧಿಕಾರಿಗಳೇನಿದ್ದಾರೆ ಅವರೆಲ್ಲ ಸರಿ ಮಾಡ್ತಾರೆ. ಇದೆಲ್ಲ ನನ್ನ ಪ್ರಕಾರನೂ ಅಷ್ಟೇ, ಇದೆಲ್ಲ ಟೋಟಲಿ ಬಿಗ್ ಬಾಸಿಗೆ ಒಂದು ಹೈಪ್ ಬರೋದಕ್ಕೋಸ್ಕರ ಮಾಡ್ತಾ ಇರ್ತಕ್ಕಂಥ ಗಿಮಿಕ್ ಅನ್ನೋದೇ ನನ್ನ ಒಪಿನಿಯನ್ ಕೂಡ. ಯಾಕೆ ಈಗ ಇದನ್ನು ಮಾಡಲೇಬೇಕು, ಅವಶ್ಯಕತೆ ಇದೆ. ಯಾಕೆಂದರೆ ಈಗ ಹತ್ತು ಒಂದು ಎಂಟು ಹತ್ತು ದಿನ ಆಗಿದೆ ಬಿಗ್ ಬಾಸ್ ಸ್ಟಾರ್ಟ್ ಆಗಿ, ಸುದೀಪ್ ಅಣ್ಣ ಬಂದಾಗ ಮಾತ್ರನೇ ಟಿ ಆರ್ ಪಿ ಹೋಗ್ತಾ ಇರೋದು, ಇನ್ನು ಮಿಕ್ಕಿದ ದಿನ ಟಿ ಆರ್ ಪಿನೇ ಸಿಗ್ತಾ ಇಲ್ಲ. ಅದ್ರೊಳಗೆ ಒಂದು ಇಬ್ಬರು ಮೂವರು ಚೆನ್ನಾಗಿ ಕಂಟೆಂಟ್ ಕೊಡ್ತಾ ಇದ್ದಾರೆ, ಇನ್ನು ಯಾರು ಕೊಡ್ತಾ ಇಲ್ಲ ಅನ್ನೋದೇ ನನಗೆ ಬರ್ತಾ ಇರೋವಂಥದ್ದು. ಈಗ ನಾನೊಬ್ಬ ಆಡಿಯನ್ನಾಗಿ ನಾನು ನೋಡ್ತಾ ಇದ್ದಾಗ ನನಗನ್ನಿಸ್ತಾ ಇರೋದು ಕೂಡ ಅದೇ. ಇಲ್ಲಿ ಯಾವುದನ್ನು ಬಿಗ್ ಬಾಸ್ನ ಕ್ಲೋಸ್ ಮಾಡಿಸೋದಾಗಿದ್ರೆ ಯಾವಾಗಲೂ ಮಾಡಿಸ್ಬೇಕಾಗಿತ್ತು. ಒಂಬತ್ತನೇ ಸೀಸನ್ನಿಂದನೂ ಸ್ಟಾರ್ಟ್ ಆಯಿತು, ಒಂಬತ್ತು ಹತ್ತು ಹನ್ನೊಂದು ಮೂರು ಸೀಸನ್ಗಳು ಗ್ರಾಮ ಪಂಚಾಯತಿಯಿಂದನೂ ಪರ್ಮಿಷನ್ನೇ ತೊಗೊಂಡಿಲ್ಲ ಅಂತ ದೊಡ್ಡ ದೊಡ್ಡ ಲಾಯರ್ಗಳು, ಹೋರಾಟಗಾರರು ಎಲ್ಲರೂ ಏನೇನೋ ಮಾಡಿಕೊಂಡ್ರು. ಎಲ್ಲ ಬರೀ ಏನಂತಾರೆ ಗೊತ್ತಾ, ಊಟಕ್ಕಿಲ್ಲದ ಉಪ್ಪಿನಕಾಯಿಗಳ ಥರ ಇದು ನನ್ನ ಪ್ರಕಾರ. ಈಗೇನು ಕಾನೂನಾತ್ಮಕವಾಗಿ ಸೀಲ್ ಹೊಡೆದಿದ್ದಾರಾ ಅವರು, ಸರಿ ಮಾಡಿತ್ತು ಸರಿ ಮಾಡ್ಕೊತೀವಿ ನಾವು ಅಂತಂದಾಗ ಇದು ಆಟೋಮೆಟಿಕ್ಕಾಗಿ ಸರಿ ಆಗುತ್ತೆ. ಇಲ್ಲಿ ಕಾನೂನು ಏನು ಮಾಡಬೇಕು, ಒಂದು ವಾಯು ಮಾಲಿನ್ಯ ತಡೆಗಟ್ಟೋದಾಗ್ಬೋದು ಅಥವಾ ಸ್ವಚ್ಛತಾ ವಿಲೇವಾರಿನ ಕಾರ್ಯಗಳನ್ನ ಇವ್ರು ಯಾವುದೂ ಪರ್ಮಿಷನ್ಸ್ ತೊಗೊಂಡಿಲ್ಲ ಅನ್ನೋದು ಸರ್ಕಾರಿಗಳ ಕೆಲಸದಲ್ಲಿ ಏನಿರೋರು ಏನು ಮಾಡ್ತಾ ಇದ್ದಾರೆ ಅದು ಸರಿಯಾಗಿ ಮಾಡ್ತಾ ಇದ್ದಾರೆ. ಆದರೆ ಬಿಗ್ ಬಾಸ್ ಟೀಮ್ ಸಾರಿ ಕೇಳುತ್ತೆ, ಮತ್ತೆ ಮುಂದೋಗುತ್ತೆ. ಇಲ್ಲಿ ಕ್ಲೋಸ್ ಆಗೋ ಸೀನೇ ಬರಲ್ಲ, ಪ್ರಮೇಯನೂ ಬರಲ್ಲ. ಆರಾಮಾಗಿ ಒಂಬತ್ತುವರೆಗೆ ಕೂತ್ಕೊಂಡು ಹೋಗಿ ಬಿಗ್ ಬಾಸ್ ನೋಡಿ.
ಹ್ಮ್ ಹ್ಮ್ ಸರಿ, ಓಕೆ.
ಹಾಂ
ಇಲ್ಲ, ಇವಾಗ ನೋಡಿ, ನನ್ನ ಅಭಿಪ್ರಾಯ ಏನಪ್ಪಾ ಅಂತಂದ್ರೆ ಇಲ್ಲಿ ಯಾರ ಅಪ್ಪನ ಮನೆ ಸೊತ್ತು ಅಲ್ಲ, ಆಯ್ತಲ್ವಾ?
ಅಲ್ವಾ?
ಏನು ಅಂತಂದ್ರೆ ಇವಾಗ ಬಿಗ್ ಬಾಸ್ನ ನಂಬ್ಕೊಂಡು ಸಾವಿರಾರು ಲಕ್ಷಾಂತರ ಜನ ಇದ್ದಾರೆ.
ಹಾ ಹಾ
ಯಾಕೆ ಅಂತಂದ್ರೆ ಈ ಸೋಷಿಯಲ್ ಮೀಡಿಯಾಗಳಲ್ಲಿ ಬಿಗ್ ಬಾಸ್ನ ನಂಬ್ಕೊಂಡು, ಅಲ್ಲ ಒಂದ್ ನಿಮಿಷ ಹೇಳ್ತೀನಿ ಕೇಳಿ, ನನ್ನ ಅಭಿಪ್ರಾಯ ಹೇಳ್ಬಿಡ್ತೀನಿ.
ಹಾ ಅಲ್ಲ
ನಂಬ್ಕೊಂಡು ತುಂಬಾ ಜನ ಇದ್ದಾರೆ.
ಹಾ ಹಾ
ಇವಾಗ ಬಿಗ್ ಬಾಸ್ ನಂಬ್ಕೊಂಡು ಕಂಟೆಸ್ಟೆಂಟ್ಗಳಿದ್ದಾರೆ, ಆಯ್ತಲ್ವಾ?
ಹಾ ಹಾ ಹಾ
ಇವಾಗ ನೋಡಿ, ಮಲ್ಲಮ್ಮ ಪಾಪ ಏನ್ ಮಾಡ್ತಾಳೆ, ಅವಳಿಗೊಂದು ಐವತ್ತು ಲಕ್ಷ ಬಂದ್ರೆ ಏನೋ ಅವಳು ಒಂದು ಏನೋ ಅವಳು ಜೀವನ ಪೂರ್ತಿ ದುಡಿದಾನೆ, ಅದನ್ನ ಇಟ್ಕೊಂಡು ಏನೋ ಖರ್ಚು ಮಾಡ್ಕೊಂಡು ಜೀವನ ಪೂರ್ತಿ ಆ ಒಂದು ಹ್ಯಾಪಿಯಾಗಿ ಆರಾಮಾಗಿ ಇರ್ತಾಳೆ. ಅಲ್ಲ, ಒಂದ್ ನಿಮಿಷ ಹೇಳಿದ್ದು ನಾನು ನನ್ನ ಅಭಿಪ್ರಾಯ ಹೇಳ್ಬಿಡ್ತೀನಿ.
ಹಾ
ಈ ರೀತಿ ಇರಬೇಕಾದ್ರೆ ಇಲ್ಲಿ ಬಿಗ್ ಬಾಸ್ ಕೂಡ ಕೋಟ್ಯಾಂತರ ಕೋಟ್ಯಾಂತರ ರೂಪಾಯಿಗೂ ಇನ್ವೆಸ್ಟ್ಮೆಂಟ್ ಮಾಡಿದೆ, ಆಯ್ತಾ? ಈ ಇನ್ವೆಸ್ಟ್ಮೆಂಟ್ ಮಾಡಿರೋದ್ರಿಂದ ಏನಾಗುತ್ತೆ, ಇಲ್ಲಿ ಬಿಗ್ ಬಾಸ್ ಮೇಲೆ ಯಾರು ಕಂಪ್ಲೇಂಟ್ ಹೇಳ್ತಾ ಇಲ್ಲ. ಈಗ ನೀವು ಜಾಲಿವುಡ್ ಅಂತ ಹೇಳಿದ್ರೆ ಆಕ್ಚುಲಿ ಅದೇನಾಗ್ಬಿಟ್ಟಿದೆ ಅಂತಂದ್ರೆ ಅದ್ರದ್ದು ತಪ್ಪಿರ್ತಕ್ಕಂಥದ್ದು ಅಲ್ಲ.
ಅಲ್ಲ, ನಿಮ್ಗೆ ಬಿಗ್ ಬಾಸ್ ಬಗ್ಗೆನೇ ಕಂಪ್ಲೇಂಟ್ ಹೇಳಿರೋದು, ಜಾಲಿವುಡ್ ಬಗ್ಗೆ ಕಂಪ್ಲೇಂಟ್ ಹೇಳಿಲ್ಲ.
ಈಗ ಒಂದ್ ನಿಮಿಷ ಅಲ್ಲ, ಇಲ್ಲ ಇಲ್ಲ ಹೌದು, ಇಲ್ಲ ಇಲ್ಲ ಕರ್ ಇಲ್ಲ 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 ನೀವು ಕರ್ವೆ ಅವ್ರನ್ನ ಬೇಕಾದ್ರೆ ನೋಡಿ, ನೀವು ಕರ್ವೆ ಅವ್ರು ಹೇಳ್ತಾ ಇರೋದು ಏನಪ್ಪಾ ಅಂತಂದ್ರೆ ನಮಗೆ ಬಿಗ್ ಬಾಸ್ ಮೇಲೆ ಯಾವುದೇ ಕಂಪ್ಲೇಂಟ್ ಇಲ್ಲ, ಬಿಗ್ ಬಾಸ್ ಬೇಕಾದ್ರೆ ಬೇರೆ ಮನೇಲಿ ಹೋಗಿ ಮಾಡ್ಕೊಳ್ಳಿ ಬಿಗ್ ಬಾಸ್, ನಮ್ಗೆ ನಮ್ಗೆ ಜಾಲಿವುಡ್ ಜಾಲಿವುಡ್ ಬೇಗ ಜಾಲಿವುಡ್ ಬೇಗ ಹಾಕ್ ಬೇಗ ಹಾಕ್ಬೇಕು ಅಂತ ಅವ್ರು ಹೇಳ್ತಾ ಇರ್ತಕ್ಕಂಥದ್ದು.
ಫಾರ್ your kind information. ಈಗ ಎರಡು ದಿನದಿಂದ ನಿಮ್ಗೊಂದು ವಿಷಯ ಹೇಳ್ತೇನೆ ಕೇಳಿ. ಕರವೇ ಅವರು ಹೇಳಿದ್ದಾರೆ, ಕರವೇ ಅವರು ಹೇಳಿರ್ಬೋದು, ಆದ್ರೆ ಈಗ ಎರಡು ಮೂರು ದಿನದಿಂದ ಹರಿದಾಡ್ತಾ ಇರ್ತಕ್ಕಂಥ ಸುದ್ದಿ, ಬಿಗ್ ಬಾಸ್ ನಲ್ಲಿ ಅಲ್ಲಿ ಏನ್ ಕಸ ವಿಲೇವಾರಿಗಳೇ ಆಗ್ತಾ ಇದೆಯಲ್ಲ, ಬಿಗ್ ಬಾಸ್ ನಲ್ಲಿ ಯೂಸ್ ಮಾಡಿ ಬಿಸಾಕ್ತಾ ಇರೋದು, ಅದ್ರದ್ದು ಕರೆಕ್ಟಾಗಿ ಹೋಗ್ತಾ ಇಲ್ಲ, ಅದರಿಂದ ಪರ್ಮಿಷನ್ಸ್ ತಗೊಂಡಿಲ್ಲ, ವಾಯು ಮಾಲಿನ್ಯ ಆಗ್ತಾ ಇದೆ, ಅದಕ್ಕೆ ಯಾವುದೇ ರೀತಿ ಪರ್ಮಿಷನ್ಸ್ ತಗೊಂಡಿಲ್ಲ.
ಹ್ಮ್
ಸೊ ಎಂಡ್ ಆಫ್ ಮೂಮೆಂಟು ಇದು ಯಾವ್ದ್ರದ್ದು ಪರ್ಮಿಷನ್ಸ್ ತಗೊಂಡೇ ಇಲ್ಲದೆ ಇರೋದ್ರಿಂದ ನಾವು ಅವ್ರಿಗೆ ನೋಟಿಸು ಕೂಡ ಕಳಿಸಿದ್ವಿ, ನೋಟಿಸಿಗೂ ಕೂಡ ಪ್ರತ್ಯುತ್ತರ ಅಂತ ಯಾವುದು ಮಾಡಿಲ್ಲ. ಸೊ ಹಾಗಾಗಿ ನಾವು ಸೀಲ್ ಹೊಡಿತಾ ಇದ್ದೀವಿ ಅಂತ ಸೀಲ್ ಹೊಡೆದಿರೋದು ಇದು. ಸೊ ಕರವೇ ಅವರು ಅವರು ಅಂದರೆ ಈಗ ಅಶ್ವಿನಿ ಗೌಡ ಅವ್ರು ಬೇರೆ ಇದಾರಲ್ಲ, ಅಶ್ವಿನಿ ಅವರು, ಸೊ ಹಾಗಾಗಿ ಏನೋ ಕರವೇ ಅವರು ಬಿಗ್ ಬಾಸ್ ಪರವಾಗಿ ಮಾತಾಡ್ತಾ ಇರ್ಬೋದೇನೋ ವಿನಃ ಇದು ಬಂದಿರುವಂಥದ್ದು ಜಾಲಿವುಡ್ಡಿಗೆ ಸಂಬಂಧಪಟ್ಟಂಥದ್ದು ಅಷ್ಟೇ ಅಲ್ಲ. ಇಲ್ಲಿ ಬಿಗ್ ಬಾಸ್ ಒಂದು ಎಕರೆ ಫ್ಲಾಟ್ನ ಇದನ್ನು ಮಾಡ್ಕೊಂಡಿರೋದು ಬಿಗ್ ಬಾಸಿಗೆ ಅಂತ ಅಂದ್ಬಿಟ್ಟು. ಸೊ ಇಲ್ಲಿ ಬಿಗ್ ಬಾಸ್ದು ತಪ್ಪಿರೋದು ಅಂದರೆ ಬಿಗ್ ಬಾ ಇಲ್ಲಿ ಬಿಗ್ ಬಾಸ್ನವ್ರಿಗೆ ಏನಾಗ್ಬಿಟ್ಟಿದೆ ಅಂದರೆ, ನಮ್ಮ ಸುದೀಪ್ ಅಣ್ಣ ಇದಾರಲ್ಲ, ಇವರು ಏ ಬಿಡು ಅವ್ರು ನೋಡ್ಕೊಂತಾರೆ ಅನ್ನೋ ಮಟ್ಟಕ್ಕೆ ಬಿಗ್ ಬಾಸ್ ಟೀಮ್ ಬಂದ್ಬಿಟ್ಟಿದೆ. ಸುದೀಪ್ ಅಣ್ಣಂಗೂ ಇದಕ್ಕೂ ಏನ್ರಿ ಸಂಬಂಧ? ಅವ್ರು ಏನಕ್ಕೆ ನೋಡ್ಕೋಬೇಕು? ಸುದೀಪ್ ಅಣ್ಣಂಗೆ ಇದಕ್ಕೆ ಏನು ಸಂಬಂಧ ಏನಿದೆ? ಅವ್ರು ಆ್ಯಸ್ ಎ ಏನು ಹೋಸ್ಟ್ ಆಗಿ ಬರ್ತಾರೆ, ಅಲ್ಲಿ ಬಿಗ್ ಬಾಸ್ ಸಾಟರ್ಡೆ ಸಂಡೇ ಎಲ್ಲಾನು ನೋಡಿರ್ತಾರೆ, ಮಾಡ್ತಾರೆ ಅಷ್ಟೇ. ಅದಕ್ಕೂ ಇದಕ್ಕೂ ಇಲ್ಲಿ ಸು ಇಲ್ಲಿ ಬಿಗ್ ಬಾಸ್ ಟೀಮ್ನವರ ಒಂದು ಬೇಜವಾಬ್ದಾರಿತನ ಅನ್ನೋದು ಎದ್ದು ಕಾಣಿಸ್ತಾ ಇದೆ. ಕರ್ಸ್ಕೊಂಡ್ಬಿಡೋದಲ್ಲ, ಕೋಟಿ ಕೋಟಿ ಅಲ್ಲಿ ಮನೆ ಒಳಗಡೆ ಇನ್ವೆಸ್ಟ್ ಮಾಡಿಬಿಟ್ರೆ ಬಂದ್ಬಿಡ್ತದೆ, ನಾವು ಆ್ಯಡ್ಸಲ್ಲಿ ತೊಗೊಂತೀವಿ, ಅದ್ರಲ್ಲಿ ತೊಗೊಂತೀವಿ. ಹೋದ್ ಸರಿ ರಮ್ಮಿದೆಲ್ಲ ತೊಗೊಂಡಿದ್ರು ಆ್ಯಡ್ಸ್ಗಳನ್ನ ಅಂತ ಅಂದ್ಬಿಟ್ಟು, ಈ ಸರಿ ಆ್ಯಡ್ಸ್ನಲ್ಲಿ ತೊಗೊಂತೀವಿ ಬಿಡ್ರಿ ರೀ ಅಂತ ಅಂದ್ಕೊಂಡು ಏನೋ ಮಾಡಿರ್ತಾರೆ. ಆ ಬೇಜವಾಬ್ದಾರಿತನದಿಂದ ಆಗಿರ್ತಕ್ಕಂಥ ಕೆಲಸ ಇಲ್ಲಿ ಕಾನೂನಾತ್ಮಕವಾಗಿ ಏನಾಗಬೇಕು ಅದಾಗಿದೆ. ಆದರೆ ಎಂಡ್ ಆಫ್ ಮೂಮೆಂಟ್ ಇದು ಓವರ್ ಆಲ್ ಆಗಿ ಐಪಿಗೋಸ್ಕರ ಮಾಡ್ತಾ ಇರ್ತಕ್ಕಂಥದ್ದು.
ಇಲ್ಲ ನೋಡಿ, ಇಲ್ಲ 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 ಇಲ್ಲ
ಐಪ್ ಇದು ಬಿಗ್ ಬಾಸಿಗೆ ಐಪ್ ಆಗೋದು ಇದು ಯಾವುದೇ ಕಾರಣಕ್ಕೂ ನೋಡಿ, ನೀವು ಹೇಳಿದ್ರಲ್ಲ, ಯಾವ ಸೋಷಿಯಲ್ ಮೀಡಿಯಾನು ಕೂಡ ಬಿಗ್ ಬಾಸ್ನ ನಂಬ್ಕೊಂಡು ಏನು ಕೂತಿಲ್ಲ, ಬಂತ ಚೆನ್ನಾಗಿ ಮಾಡಿಲ್ವ ಅದು ಕಂಟೆಂಟ್ ಆಗಿ ಕಂಟೆಂಟ್ ಮಾಡ್ತಾ ಇದ್ದಾರೆ ವಿನಃ ಈ ಬಿಗ್ ಬಾಸ್ ಇಲ್ಲ ಅಂದ್ರೆ ಇನ್ನೊಂದು ಬರ್ತದೆ, ಇನ್ನೊಂದು ಇಲ್ಲ, ನೀವು ಹೇಳ್ತಾ ಇರೋದೇ ರಾಂಗು.
ಏ ಇಲ್ಲ ಇಲ್ಲ ಬಿಡ್ರಿ, ಇಲ್ಲ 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 ಒಂದ್ ನಿಮಿಷ, ಇಲ್ಲ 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 ಒಂದ್ ನಿಮಿಷ ಇರ್ರಿ ನೀವು.
ಇಲ್ಲ, ಅದಕ್ಕೆ ಇಲ್ಲ, ನಾನು ಹೇಳ್ತಾ ಇದ್ದೀನಲ್ರಿ, ಇಲ್ಲ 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 ನಾನು ಹೇಳ್ತಾ ಇದ್ದೀನಲ್ಲ, ಸೋಷಿಯಲ್ ಮೀಡಿಯಾ ಯಾರನ್ನು ನಂಬ್ಕೊಂಡು ಏನು ಇದನ್ನ ಮಾಡ್ತಾ ಇಲ್ಲ. ಸೋಷಿಯಲ್ ಮೀಡಿಯಾ ಜನರನ್ನ ನಂಬ್ಕೊಂಡು ಮಾಡ್ತಾ ಇರೋದು. ಸೋಷಿಯಲ್ ಮೀಡಿಯಾ ಅಂತಕ್ಕಂಥದ್ದು ಏನಿದೆ ಇಲ್ಲಿ ಜನಗಳು ಚೆನ್ನಾಗಿತ್ತ ನೋಡ್ತಾರೆ. ನೀವು ಬಿಗ್ ಬಾಸ್ ಕಂಟೆಂಟ್ ಹಾಕಿದ ತಕ್ಷಣ ಕೋಟಿ ಕೋಟಿ ಏನು ಹೋಗ್ಬಿಡಲ್ಲ ಸ್ವಾಮಿ. ಬಿಗ್ ಬಾಸ್ ಅನ್ನೋದು ಸುದೀಪಣ್ಣ ಇದ್ದಾರೆ ಅನ್ನೋ ಒಂದೇ ಕಾರಣಕ್ಕೋಸ್ಕರನೇ ನೋಡ್ತಾ ಇರೋದು ಜನಗಳು, ಚೆನ್ನಾಗಿ ಮಾಡ್ತಾ ಇದ್ದಾರೆ ಅಂತ. ಇಲ್ಲಿ ಬಿಗ್ ಬಾಸ್ ಬಂದು ಅಳ್ಳಾಡ್ಸಿದ ತಕ್ಷಣ ಏನು ಈಗ ನೀವು ಹಂಗಾರೆ ಆಗ್ತಾ ಇದ್ದೀರಲ್ಲ, ಏನು ಲಕ್ಷ ಲಕ್ಷ ಹೊಡ್ತಾ ಐತೇನ್ರಿ?
ಏ ಇಲ್ಲ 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 ಬಿಡ್ರಿ, ನನಗೆ ಇಲ್ಲ, ಈಗ ಹೇಳಿ ಒಂದ್ ನಿಮಿಷ ನೋಡಿ ನೋಡಿ, ಒಂದ್ ನಿಮಿಷ, ಇಲ್ಲ ಒಂದ್ ನಿಮಿಷ ನಾನು ಹೇಳ್ತೀನಿ ಕೇಳಿ.
ಏ ಸುಮ್ಮನೆ ಇರ್ರಿ. ಅಲ್ಲ, ನೀನು ಮಾತು ನಾನು ಹೇಳ್ತಾ ಇದ್ದೀನಲ್ಲ, ಬಿಗ್ ಬಾಸ್ ಇಂದ ಹಾಕಿದ ತಕ್ಷಣ ಹೋಗ್ತದೆ ಅನ್ನೋದು ಇದೆಲ್ಲ ನಾನು ಹೇಳ್ತಾ ಇದ್ದೀನಿ, ನಿಮ್ಮ ಅಭಿಪ್ರಾಯ ಅಲ್ಲ.
ಇಲ್ಲ ನಿಜವಾಗ್ಲೂ ನಾನು ಇಲ್ಲ ಒಂದ್ ನಿಮಿಷ, ಇಲ್ಲ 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 ಒಂದ್ ನಿಮಿಷ ರೀ, ನನ್ನ ಅಭಿಪ್ರಾಯ ಹೇಳ್ಬಿಡ್ತೀನಿ, ನನ್ನ ಅಭಿಪ್ರಾಯ ನನ್ನ ನನ್ನ ಅಭಿಪ್ರಾಯ ಹೇಳ್ಬಿಡ್ತೀನಿ.
ಇಲ್ಲಿ ನಾನು ಹೇಳ್ತೀನಿ ಕೇಳ್ರಿ, ಇಲ್ಲಿ ನಾನು ಹೇಳ್ಬಿಡ್ತೀನಿ, ನಾನು ಹೇಳ್ಬಿಡ್ತೀನಿ ಕೇಳಿ ಫಸ್ಟ್.
ಇಲ್ಲ ನೀವು ಹೇಳ್ಬಿಡಿ, ಆಮೇಲೆ ನನ್ನ ಅಭಿಪ್ರಾಯ ಹೇಳ್ಬಿಡ್ತೀನಿ. ಅಲ್ಲ ನನ್ನ ಅಭಿಪ್ರಾಯ ಹೇಳ್ತೀನಿ ರೀ.
ಇದು ಟೋಟಲ್ ಆಗಿ ಐಪು ಐಪಿಗೋಸ್ಕರ ಆಗ್ತಾ ಇರ್ತಕ್ಕಂಥ ಮ್ಯಾಟ್ರು ಇದು. ಐಪು ಅಷ್ಟೇ, ಎಂಡ್ ಆಫ್ ಮೂಮೆಂಟು ಬಿಗ್ ಬಾಸಿಗೆ ಒಂದು ಒಳ್ಳೆ ಐಪು.
ಓಕೆ
ಸೊ ಇದರಿಂದ ಸಿಗ್ತಾ ಇದೆ ಅಷ್ಟೇ, ಬೇರೆ ಮ್ಯಾಟ್ರೇ ಇಲ್ಲ ಇಲ್ಲಿ.
ಓಕೆ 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 ಇವಾಗ ಇವ್ರದ್ದು ಇವ್ರದ್ದು ಮುಗೀತು ಆಯ್ತಾ?
ಹಾಂ.
ಇವಾಗ ನನ್ನ ಅಭಿಪ್ರಾಯ ಹೇಳ್ತೀನಿ ನೋಡಿ.